ನಮಸ್ಕಾರ ಎಲ್ಲರಿಗೂ, Chakravarti ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತ. ಸೌಜನ್ಯ ಪರ ಹೋರಾಟಗಾರರಿಗೆ Chakravarti ಮಾಡ್ತಕ್ಕಂಥ ನಮಸ್ಕಾರಗಳು. ನಮ್ಮ ರಾಜ್ಯದಲ್ಲಿ ಪ್ರಜಾಪ್ರಭುತ್ವದ ಕೊಲೆ. ಎರಡು ದಿನಗಳ ಒಂದು ಬೆಳವಣಿಗೆಯನ್ನು ನೋಡಿದಾಗ ಒಂದು ಹೆಣ್ಣಿನ ಪರವಾಗಿ ಹೆಣ್ಣಿನ ಮೇಲೆ ಅತ್ಯಾಚಾರ ಆಗಿರ್ತಕ್ಕಂಥದ್ದನ್ನ ಖಂಡಿಸಲು ಹೋರಾಟ ಮಾಡ್ತಕ್ಕಂಥ ಒಬ್ಬ ಹಿಂದೂ ಧರ್ಮದ ರಕ್ಷಕ ಮಹೇಶ್ ಶೆಟ್ಟಿ ತಿಮರೋಡಿ ಅವರನ್ನ ಬಂಧನಕ್ಕೆ ತಗೊಂಡ್ರು. ನ್ಯಾಯಾಂಗಕ್ಕೆ ಎಲ್ಲರೂ ಕೂಡ ತಲೆ ಬಾಗಲೇಬೇಕು, ಬಾಗ್ತೇವೆ, ಇಲ್ಲ ತಂದಲ್ಲ. ಆದರೆ ಇದ್ರ ಹಿಂದೆ ಇರ್ತಕ್ಕಂಥ ಕುತಂತ್ರ ಏನು? ಇಲ್ಲಿ ಒಂದು ಹೆಣ್ಣನ್ನ, ಒಂದು ಹೆಣ್ಣಿಗೆ ನ್ಯಾಯವನ್ನ ಕೊಡಿಸೋದಕ್ಕೆ ಒಬ್ಬ ವ್ಯಕ್ತಿ ಹೋರಾಟ ಮಾಡ್ತಿರ್ತಾನ. ಆ ವ್ಯಕ್ತಿಯನ್ನ ಹದಿನಾಲ್ಕು ದಿನಗಳ ಕಾಲ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸ್ತಾರ. ಕುತಂತ್ರ ಏನು? ಇಲ್ಲಿ ಎರಡು ವಿಷಯಗಳ ಬಗ್ಗೆ ಚರ್ಚೆ ಮಾಡ್ತೀನಿ ನಾನು. ಒಂದು ರಾಜಕೀಯ ನಾಯಕರ ಬಗ್ಗೆ, ಇನ್ನೊಂದು ಇವತ್ತು ನೀವೇನು ಎರಡ್ನೂರು ಮುನ್ನೂರು ನಾಲ್ಕುನೂರು ರೂಪಾಯಿ ರೀಚಾರ್ಜ್ ಮಾಡ್ಕೊಂಡು ಪಬ್ಲಿಕ್ ಟಿವಿ, ಸುವರ್ಣ, ಆಮೇಲೆ ಅದು news eighteen, Republic Kannada, T V nine ಇವೇನು ಚಾನೆಲ್ಗಳನ್ನ ಬಂದು ನೌಕರಿ ಮಾಡ್ಕೊಂಡು ಸಾಯಂಕಾಲ ಏಳು ಗಂಟೆಗೆ ಹಚ್ಕೊಂಡು ಕುಂತಿರಲ್ಲ, ಇದ್ರ ಬಗ್ಗೆ ಹೇಳ್ತೀನಿ ನಿಮ್ಗೆ ನಾನು. ರಾಜಕೀಯ ನಾಯಕರು ನಿಮ್ಮ ಮನೆಗೆ ಬರೋದು ಐದು ವರ್ಷಕ್ಕೆ ಒಂದು ಸಾರಿ ಮಾತ್ರ, ಐದು ವರ್ಷಕ್ಕೆ ಒಂದು ಸಾರಿ ಮಾತ್ರ ಬರ್ತಾರ. ನಿಮ್ಮ ಕಷ್ಟಗಳಿಗೆ ಸಹಕಾರ ನೀಡ್ತೀವಿ ಅಂತ ಹೇಳ್ತಾರ. ಆದ್ರೆ ನಿಮ್ಮ ಮನೆ ಹೆಣ್ಣು ಮಕ್ಕಳು ರೇಪ್ ಅಂಡ್ ಮರ್ಡರ್ ಆಗಿ ಬಿದ್ದಾಗ ಯಾರು ಕೂಡ ನಿಮ್ಮ ಮನೆ ಹತ್ರ ಬರೋದಿಲ್ಲ, ನಿಮಗೆ ನ್ಯಾಯ ಸಿಗೋದಿಲ್ಲ. ಅದನ್ನ ಅಲ್ಲೇ ಮುಚ್ಚಕೊಂತ ಪ್ರಯತ್ನ ಮಾಡ್ತಾರೆ. ಇವತ್ತು ಬಿಜೆಪಿ ಶಾಸಕರು ಎಸ್ ಐ ಟಿ ತನಿ ಎಸ್ ಐ ಟಿ ರಚನೆ ಆಯ್ತು, ಅವತ್ತು ಏನೂ ಮಾತಾಡ್ಲಿಲ್ಲ. ಯಾವಾಗ ಸುಮಾರು ಹತ್ತು ಹನ್ನೊಂದರ ಕಡೆ ಆ ಅಸ್ಥಿ ಪಂಜರ ಮೂಳೆಗಳು ಸಿಗ್ಲಿಲ್ಲಲ್ಲ, ಆವಾಗ ಏನಾಯ್ತಪ್ಪ ಅಂದ್ರೆ ಇವರು ಜೋರಾದ ಪ್ರತಿಭಟನೆ ಚಾಲು ಆಯ್ತು. ಇವ್ರದ್ದು ರಚನೆ ಆದಾಗ ಸಿಗ್ಲಿಲ್ಲ, ತನಿಖೆ ನಡೀತಾ ಬೇಕು ನಡೀತಾ ಇರ್ಬೇಕಾದ್ರೆ ಸಿಗ್ಲಿಲ್ಲ, ಮೂಳೆ ಯಾವಾಗ ಸಿಗ್ಲಿಲ್ಲಲ್ಲ ಆವಾಗ ಪ್ರಾರಂಭ ಆಯ್ತು ಇವ್ರದ್ದು. ಯಾಕಂದ್ರ ಇವರಿಗೆ ಅಲ್ಲಿ ಅಲ್ಲಿ ಬೇಕಾಯ್ತಲ್ಲಿ ತಿನ್ನೋದವ್ರಿಗೆ ಆ ಏನು ಸ್ಥಳ ಐತಲ್ಲ, ಅಲ್ಲಿ ಏನು ಧರ್ಮಾಧಿಕಾರಿ ಅಂತಂದು ಏನು ಅದಾರಲ್ಲ, ಅಲ್ಲಿ ಅವಂದು ಬೇಕಾಯ್ತು ಇವ್ರಿಗೆ ತಿನ್ನಕ್ಕೆ ಇಲ್ಲ. ಈ ರಾಜಕೀಯ ನಾಯಕರು ಬಡವರನ್ನ ಹೀರಿ, ರಕ್ತ ಹೀರಿ, ಜನರ ದುಡ್ಡನ್ನ ತಿಂದು ಸಾವಿರಾರು ಕೋಟಿ ಆಸ್ತಿ ಮಾಡ್ಕೊಂಡು ಇವತ್ತು ಪ್ರಜಾಪ್ರಭುತ್ವದ ಕೊಲೆಯನ್ನು ಮಾಡಿಕೊಂಡಿದ್ದಾರೆ. ಅದೇ ಬಿಜೆಪಿಯ ಒಬ್ಬ ನಾಯಕ ನಾವು ಬಂದಿರೋದೇ ಸಂವಿಧಾನವನ್ನ ಚೇಂಜ್ ಮಾಡೋದಕ್ಕಂತ ಹೇಳಿದ, ಬಂದಿರೋದೇ ಸಂವಿಧಾನವನ್ನ ಚೇಂಜ್ ಮಾಡೋದಕ್ಕೆ ಹೇಳಿದ್ದ. ಅವನನ್ನ ಎಷ್ಟು ದಿನ ನ್ಯಾಯಾಂಗ ಬಂಧನಕ್ಕೆ ತಗೊಂಡಿದ್ರು? ಎಷ್ಟು ದಿನ ತಗೊಂಡಿದ್ರು ಅವನನ್ನ? ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರ್ತಕ್ಕಂಥ ಸಂವಿಧಾನವನ್ನ ಚೇಂಜ್ ಮಾಡೋದಕ್ಕೆ ಬಂದಿದ್ದ ಅವನು. ಇದೇ ಸಿದ್ದರಾಮಯ್ಯನವರು ಇವರಿಗೆ ಅವ ಯಾವ ಹಿಂದೂ ಹೋರಾಟಗಾರ ಅಲ್ಲ, ನನ್ನ ಪ್ರಕಾರ ಅಂತೂ ಅಲ್ಲವೇ ಅಲ್ಲ.
ಇಲ್ಲೇ ಮಗನೇ, ಸಿದ್ದರಾಮಯ್ಯಗೆ ಬೈದಿದ್ದ, ಸಿಕ್ಕಾಪಟ್ಟೆ ಹೊಲಸು ಹೊಲಸು ಬೈದಿದ್ದ, ಅವನನ್ನ ಎಷ್ಟು ದಿನ ನ್ಯಾಯಾಂಗ ಬಂಧನಕ್ಕೆ ತಗೊಂಡ್ರು? ಎಷ್ಟು ದಿನ ತಗೊಂಡ್ರು? ಯಡಿಯೂರಪ್ಪ ಪೋಕ್ಸೋ ಕಾಯ್ದೆ ಕೇಸ್ ಆಗಿತ್ತಲ್ಲ, ಎಷ್ಟು ದಿನ ಅವನನ್ನು ಅರೆಸ್ಟ್ ಮಾಡಿದ್ರು? ಬೇಕಲ್ಲ ಅದಕ್ಕೆಲ್ಲ report. Forty percent commission Eshwarappa, ಅದ್ಯಾವುದೋ ರೆಸಾರ್ಟ್ನಲ್ಲಿ ಒಬ್ಬ ಉದ್ಯಮಿ ಊರ್ಲಾಕೊಂಡು ಸತ್ತ, ಎಷ್ಟು ದಿನ ಕೇಸ್ ಆಯಿತು, ಎಷ್ಟು ದಿನ ನ್ಯಾಯಾಂಗ ಬಂಧನಕ್ಕೆ ತಗೊಂಡಿದ್ರು? ಇದೇ ಸಿ ಟಿ ರವಿ, ಇದೇ ಸಿ ಟಿ ರವಿ ನಮ್ಮ ಬೆಳಗಾವಿ ಜಿಲ್ಲೆಯ ಸಚಿವೆ ಆಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನ ವೈಶ್ಯ ಅಂತ ಕರೆದಿದ್ದ ಸದನದಲ್ಲಿ ನಿಂತ್ಕೊಂಡು, ಇವನನ್ನ ಎಷ್ಟು ದಿನ ನ್ಯಾಯಾಂಗ ಬಂಧನದಲ್ಲಿ ತಗೊಂಡಿದ್ರು? ಈ ನಮ್ಮ ರಾಜ್ಯದಲ್ಲಿ ಪ್ರತಿಯೊಬ್ಬ ನಾಯಕರು, ಅದರಲ್ಲಿ ಕೆಲವೊಂದಿಷ್ಟು ಬಿಜೆಪಿ ಶಾಸಕರು ತಮ್ಮ ಬೇಳೆಯನ್ನ ಬಯಸ್ಕೊಳ್ಳೋದಕ್ಕ ಜನರನ್ನ ಜನರ ಮೇಲೆ ಇವತ್ತು ಮಾನಸಿಕವಾಗಿರ್ತಕ್ಕಂಥ ಅತ್ಯಾಚಾರಗಳನ್ನ ಮಾಡ್ತಾ ಇದ್ದಾರೆ ಇವರು. ಇವರಿಗೆ ದೊಡ್ಡ ದೊಡ್ಡ ವ್ಯಕ್ತಿಗಳು ಏನಾದ್ರು ಅಂದ್ರೆ ಇವ್ರಿಗೆ ಏನು ಸಂಬಂಧ ಬರೋದಿಲ್ಲ. ಅದೇ ಒಬ್ಬ ಬಡವ ಹೋರಾಟ ಮಾಡಕತ್ತಂದ್ರ, ಅದೇ ಒಬ್ಬ ಬಡವ ತನ್ನ ಹಕ್ಕಿಗಾಗಿ ಹೋರಾಟ ಮಾಡಕತ್ತಂದ್ರ ಅವ್ರನ್ನ ಏನ್ ಮಾಡ್ತಾರೆ ಅಂದ್ರೆ ಅರೆಸ್ಟ್ ಮಾಡ್ತಾರೆ ಇವರು ಪೊಲೀಸ್. ಯಾಕಂದ್ರೆ ಸರ್ವೇ ಸಾಮಾನ್ಯವಾಗಿ ಪೊಲೀಸ್ ಅಂದ್ರೆ ಎಲ್ರಿಗೂ ಭಯ ಇರ್ತದ, ಪೊಲೀಸರನ್ನ ಕಳಿಸ್ಬಿಡೋದು ಅಲ್ಲಿ ಹೋಗಿ. ಇದು ಇವರು ಆಡ್ತಕ್ಕಂಥ ಆಟಗಳು ಇವು. ಇವತ್ತಿಲ್ಲ ನಾಳೆ ಈ ನಮ್ಮ ರಾಜ್ಯ, ಈ ನಮ್ಮ ದೇಶ ಉತ್ತರ ಕೊರಿಯಾ ಆಗೋದ್ರಲ್ಲಿ ಎರಡು ಮಾತಿಲ್ಲ. ಗಿರೀಶ್ ಮಟ್ಟಣ್ಣವರ್ ಅವ್ರ ಮೇಲೆ ಕೂಡ ಕೇಸ್ಗಳದಾವ. ಅವ್ರ ಡೈಲಿ ಈ ಪಬ್ಲಿಕ್ ಟಿವಿ, ಸುವರ್ಣ, ಆಮೇಲೆ ಟಿವಿ ನೈನ್, ನ್ಯೂಸ್ ಏಟೀನ್, ಇವೇನ್ ಚಾನೆಲ್ಗಳು ಅದಾವಲ್ಲ, ಈ ಚಾನೆಲ್ಗಳು ಸಮೀರ್ ಓಡಿ ಹೋದ, ಸಮೀರ್ ಓಡಿ ಹೋದ, ಈ ಪತ್ತೆನೇ ಇಲ್ಲ, ವಿಮಾನದಾಗ ಹೋದ, ಹೆಲಿಕಾಪ್ಟರ್ದಾಗ ಹೋದ, ಏನ್ ನ್ಯೂಸ್ ಮಾಡಾಕತ್ತಿರ್ಲಿ? ದರಿದ್ರ ದರಿದ್ರ ನ್ಯೂಸ್ಗಳು ನಿಮ್ಮವೆಲ್ಲ. ನಿಮ್ಮಿಂದ ಒಬ್ಬ ಬಡ ವ್ಯಕ್ತಿಯನ್ನ ಉದ್ಧಾರ ಮಾಡೋದಕ್ಕಾಗಿದ್ದಾನೆ ಇಲ್ಲಿವರೆಗೂ? ಒಬ್ಬರು ಉದ್ಧಾರ ಮಾಡಿಲ್ಲ ನೀವು. ಒಬ್ಬ ಬಡವ ಸಾಧನೆ ಮಾಡಿದ್ದಂದ್ರೆ ಅದನ್ನ ಇವತ್ತು ಟಿವಿಯಲ್ಲಿ ಪಬ್ಲಿಷ್ ಮಾಡಲಿಲ್ಲ. ನಿಮ್ಮಿಂದ ಈ ಸಮಾಜಕ್ಕೆ ಇರ್ತಕ್ಕಂಥ ಉಪಯೋಗ ಆದ್ರೆ ಏನು? ನಿಮ್ಮಿಂದ ಈ ಸಮಾಜಕ್ಕೆ ಉಪಯೋಗ ಆದ್ರೆ ಏನದ? ಚಂದನ್ ಅದರಿಂದ ಉಪಯೋಗ ಅದ ಸಿಕ್ಕಾಪಟ್ಟೆ. ನಿಮ್ಮಿಂದ ಏನು ಉಪಯೋಗ ಅದ? ಯಾವ ಒಬ್ಬ ಬಡ ವ್ಯಕ್ತಿಯನ್ನ ಬೆಳೆಸಿದಿರಿ ನೀವು? ಅಥವಾ ಸಮಾಜಕ್ಕೆ ಯಾವ ಒಂದು ಒಳ್ಳೆಯ ಸಂದೇಶವನ್ನು ಕೊಟ್ಟಿದ್ದೀರಿ ನೀವು? ದರ್ಶನ್ದ ಬತ್ತ ಹದಿನೈದು ದಿನ ಹಿಡ್ಕೊಳ್ಳೋದು, ಪ್ರಜ್ವಲ್ ರೇವಣ್ಣನ ಬತ್ತ ಹದಿನೈದು ದಿನ ಹಿಡ್ಕೊಳ್ಳೋದು, ಸಿ ಟಿ ರವಿಂದ ಎಷ್ಟು ದಿನ ಹಾಕಿದ್ರಿ ಟಿವಿಯಾಗ? ವೈಶ್ಯತ ಕರೆದಿದ್ರೆ ಎಷ್ಟು ದಿನ ಹಾಕಿದ್ರಿ? ಯಡಿಯೂರಪ್ಪನ ಪೋಕ್ಸೋ ಕಾಯ್ದೆ ಎಷ್ಟು ದಿನ ಹಾಕಿದ್ರಿ? ಆ ಭೂ ಕಬಳಿಕೆ ಮಾಡಿದ್ರಲ್ಲ ಯಡಿಯೂರಪ್ಪ, ಅದನ್ನ ಎಷ್ಟು ದಿನ ಹಾಕಿದ್ರಿ? ಎಷ್ಟು ದಿನ ಹಾಕಿದ್ರಿ? ಸಂವಿಧಾನವನ್ನು ಬದಲಾವಣೆ ಮಾಡ್ತಂತ ಹೇಳಿದ್ದಲ್ಲ ಅವನು ಯಾವನೋ ಬಿ ಬಿಜೆಪಿ ನಾಯಕ, ಅವನ ಅದ್ರ ಬಗ್ಗೆ ಎಷ್ಟು ದಿನ ತೋರಿಸಿದ್ರಿ ನೀವು ಚಾನೆಲ್? ನಿಮ್ಮನ್ನ ಎಲ್ಲ ಕೊಂಡ್ಕೊಂಡು ಬಿಟ್ಟಿದ್ದಾರೆ. ಅಂದ್ರೆ ಈ ರಾಜ್ಯದಲ್ಲಿ ಇವೇನ್ ಚಾನೆಲ್ಸ್ಗಳು ಅದಾವಲ್ಲ, ಇವೆಲ್ಲ ಬಿಜೆಪಿ ಚಾನೆಲ್ಸ್ಗಳು ಇವು.
ಇವೆಲ್ಲರೂ ಕೂಡ ಬಿಜೆಪಿ ಚಾನೆಲ್ಸ್ಗಳು ಇವು. ಯಾವ ಒಬ್ಬ ವ್ಯಕ್ತಿ ಬಡ ವ್ಯಕ್ತಿಯನ್ನ ಬೆಳೆಸುವಂತ ಪ್ರಯತ್ನ ಮಾಡಲಿಲ್ಲ ಇವರು ಇಲ್ಲಿವರೆಗೂ. ಯಾವುದೇ ಒಬ್ಬ ಸಾಧಕನ ಬಗ್ಗೆ ಇವರು ಟಿವಿಯಾಗ ತೋರಿಸಲಿಲ್ಲ. ಪುನೀತ್ ರಾಜ್ಕುಮಾರ್ ಸಮಾಜಕ್ಕೆ ಇಷ್ಟೊಂದು ಒಳ್ಳೇದು ಕೆಲಸ ಮಾಡಿದಾರಲ್ಲ, ಯಾವತ್ತು ತೋರಿಸಿದ್ರೆ ಅವ್ರ ಬಗ್ಗೆ ನೀವು? ತೋರಿಸ್ಲಿಲ್ಲ. ಸಮಾಜಕ್ಕೆ ಒಳ್ಳೆಯ ಮಾಡ್ತಕ್ಕಂಥ ಜನರನ್ನ ತೋರಿಸೋದಿಲ್ಲ ನೀವು. ನಿಮ್ಗೆ ಬೇಕಾಗಿರ್ತಕ್ಕಂಥವ್ರು ರಾಜಕೀಯ ನಾಯಕರು, ಬಿಜೆಪಿ ನಾಯಕರು ನಿಮ್ಗೆ ಬೇಕಾಗಿರ್ತಕ್ಕಂಥ. ನಾಚಿಕೆ ಬರಬೇಕು ನಿಮ್ಮ ಜನ್ಮಕ್ಕೆ. ಬಡವರು ಬಡವರು ಕೇವಲ ಮತವನ್ನ ನೀಡ್ತಕ್ಕಂಥ ಮಷೀನ್ ಆದ್ರೂ ತಿಳ್ಕೊಡ್ರಿ, ಭಿಕ್ಷುಕಾದ್ರೂ ತಿಳ್ಕೊಡ್ರಿ ನೀವು. ನೀವು ಬರೀ ಓಟ್ ಮಾಡೋದು ಅಷ್ಟ ಕೆಲಸ ನಿಮ್ಮದೇನು. ಇನ್ನೇನು ಇದ್ರ ದರ್ಬಾರ ಅವ್ರದ್ದೇ ನೋಡೋದು ನಾವು. ಇಲ್ಲಿ ನಿಮ್ಮ ಮನೆ ಹೆಣ್ಮಗಳಿಗೆ ಅತ್ಯಾಚಾರ ಆದ್ರೆ ನೀವು ನ್ಯಾಯಕ್ಕಾಗಿ ಹೋರಾಟ ಮಾಡುವಂತಿಲ್ಲ. ನಿಮ್ಮ ಮಗ ಎಕ್ಸಾಮ್ ಬರ್ಯಾಕ ಹೋದಾಗ ಎಕ್ಸಾಮ್ ಬರ್ಯಾಕ ಹೋದಾಗ ಕ್ವಶನ್ ಪೇಪರ್ ಜಲ್ದಿ ಕೊಡ್ಲಿಲ್ಲ ಅಂದ್ರೆ, ಅವನೇನಾದ್ರೂ ಪ್ರತಿಭಟನೆ ಮಾಡಿದಂದ್ರ ಅವನ ಮೇಲೆ ಕೇಸ್ ಆಗ್ತದ. ಮೊನ್ನೆ ಆಗ್ಯದ ಇದು, ಕೇಸ್ ಆಗ್ತದ ಅವನ ಮೇಲೆ, ಕೇಸ್ ಆಗ್ತದ. ಅದನ್ನು ನೀವು ಕೇಳಕ್ ಹೋಗೋದಿಲ್ಲ, ಹೋಗಬಾರ್ದು ನೀವು. ಯಾಕಂದ್ರೆ ನೀವು ಬಡವರು, ನೀವು ಓಟ್ ಕೊಡ್ತಕ್ಕಂಥ ಮಷೀನ್ಗಳು ನೀವೆಲ್ಲ. ಎಕ್ಸಾಮ್ಗಳನ್ನ ಸರಿಯಾಗಿ ನಡೆಸಲಿಲ್ಲ, ವಿದ್ಯಾರ್ಥಿಗಳು ಹೋರಾಟ ಮಾಡಿದ್ರು, ಆ ವಿದ್ಯಾರ್ಥಿಗಳ ಮೇಲೆ ಕೇಸ್ ಹಾಕಿದ್ರಿ ನೀವು. ಮೊದಲು ವಿದ್ ಪರೀಕ್ಷೆಗಳನ್ನ ಪಾರದರ್ಶಕವಾಗಿ ನಡೆಸೋದನ್ನು ಕಲೀರಿ. ಬಡವರ ಮೇಲೆ ದಬ್ಬಾಳಿಕೆ ಮಾಡೋದ್ರಿಂದ ಏನೂ ಸಾಧನೆ ಆಗೋದಿಲ್ಲ ನಿಮ್ಮದು. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಜೆಗೆ ಮಾತನಾಡ್ತಕ್ಕಂಥ ಹಕ್ಕದ. ಇವತ್ತು ಬಿ ಎಲ್ ಸಂತೋಷ್ ಅವ್ರ ಬಗ್ಗೆ ಮಾತಾಡಿದ ತಕ್ಷಣ ಹಿಂಗಾಯ್ತು ಹಂಗಾಯ್ತು ಅಂತ ಹೇಳ್ತಾರಲ್ಲ, ಇದೇ ನಮ್ಮ ಗೃಹ ಸಚಿವರು ಮೊನ್ನೆ ಅವರಿಗೆ ಪ್ರಶ್ನೆ ಕೇಳಿದಾಗ ಆ ಪೂಂಜಾರ್ ಅವರು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮಾತಾಡಿದ್ರು, ಅದಿನ್ನೂ ಸ್ಟೇ ಅದ. ಅದ್ಯಾಕೆ ಸ್ಟೇ ಅದ? ಏನ್ ಕಾರಣಕ್ಕೆ ಸ್ಟೇ ಅದ ಅದು? ಒಬ್ಬ ಮುಖ್ಯಮಂತ್ರಿಯ ಬಗ್ಗೆ, ಸಿದ್ದರಾಮಯ್ಯನವರ ಬಗ್ಗೆ ಇಪ್ಪತ್ನಾಲ್ಕು ಕೊಲೆಗಳನ್ನ ಮಾಡಿದಾರ ತಂದ ಘಂಟಾಘೋಷವಾಗಿ ಸಮಾವೇಶದಲ್ಲಿ ಹೇಳ್ತಾನಲ್ಲ, ಆ ಆರ್ಡರ್ ಯಾಕೆ ಸ್ಟೇ ಅದ? ಅವ್ನು ಸದನದಲ್ಲಿ ಮಾತಾಡೋ ಅವಕಾಶ ಆದ್ರೂ ಯಾಕೆ ಕೊಟ್ಟಿದ್ದಾರೆ ಅವನಿಗೆ? ಸ್ಟೇ ಆರ್ಡರ್ ತಂದವ್ರು ಯಾರು? ರಾಜ್ಯದ ಮುಖ್ಯಮಂತ್ರಿ ಯಾರು? ಗೃಹ ಮಂತ್ರಿ ಯಾರು? ನೀವು ಏನ್ ಮಾಡ್ತಾ ಇದ್ದೀರಿ ಅಂದ್ರ ಬಡವರನ್ನ, ಹೆಣ್ಣು ಮಕ್ಕಳನ್ನ ರೇಪ್ ಮಾಡೋದು, ಅವಳ ಈ ಪ್ರೈವೇಟ್ ಪಾರ್ಟಲ್ಲಿ ಮಣ್ ತುಂಬೋದು, ಅದು ಆದ್ರೆ ಹೋರಾಟ ಮಾಡೋದಿಲ್ಲ. ಉಪೇಂದ್ರ ಹೇಳಿದಾರೆ, ಮೊನ್ನೆ ಹೇಳಿದಾರೆ ಇದನ್ನ, ಧಿಕ್ಕಾರಕ್ಕಿಂತ ಅಧಿಕಾರಕ್ಕೆ ಬೆಲೆ ಜಾಸ್ತಿ ತಂದು. ಇದನ್ನೆಲ್ಲ ನನ್ನಂತ ಬಡವರು ಎಲ್ಲರೂ ತಿಳ್ಕೊಬೇಕು. ಇದನ್ನ ನೀವು ಎಲ್ಲರೂ ತಿಳ್ಕೊಳ್ಬೇಕು. ಎಲ್ಲರೂ ನಿಮ್ಮ ಚಪ್ಪಲ್ ತಗೊಂಡು ನೀವು ಹೊಡ್ಕೊಳ್ರಿ. ಇನ್ನು ನಿಮ್ಮ ಮನೆ ಹತ್ರ ಏನಾದರೂ ಸಮಸ್ಯೆ ಆದ್ರ, ನಿಮ್ಮ ಮನೆಗೆ ಏನಾದರೂ ಸಮಸ್ಯೆ ಆದ್ರ ನಿಮ್ಮದ್ ನೀವ ನೋಡ್ಕೊಳ್ಬೇಕು, ನಿಮ್ಮದ್ ನೀವ ನೋಡ್ಕೊಳ್ಬೇಕು. ಹೋರಾಟ ಮಾಡೋದಿಲ್ಲ, ಹೋರಾಟ ಯಾರು ಕೂಡ ಮಾಡೋದಿಲ್ಲ ಇಲ್ಲಿ.
ಈ ದರಿದ್ರ ನ್ಯೂಸ್ ಚಾನೆಲ್ಗಳು ನಿರುದ್ಯೋಗ ತಾಂಡವಾಡದ ಎಷ್ಟೋ ವಿದ್ಯಾರ್ಥಿಗಳು ನಮಗೆ ಜಾಬ್ ಬೇಕಾಗಿದೆ, ಜಾಬ್ ಬೇಕಾಗಿದೆ, ವೇಕೆನ್ಸಿ ಕರೀತಾ ಇಲ್ಲ ಅಂತ ಕೇಳಿದ್ರೆ ಒಂದು ದಿನ ನ್ಯೂಸ್ನೇ ಹಾಕಲಿಲ್ಲ ಅದನ್ನ. ರೈತರ ಗೋಳಾಟ, ಈ ಮಳೆ ಬಂದ ಹೊಳಿ ಗಿಳಿ ಬಂದ್ ಎಲ್ಲ ಬೆಳೆಗಳೆಲ್ಲ ನಾಶ ಆಗದಾವ, ಒಂದು ದಿನ ಟಿವ್ಯಾಗ ಚಾನೆಲ್ದಾಗಿಲ್ಲ ಅದು. ರಸ್ತೆಗಳದಾಗ ಒಂದೊಂದು ಫೂಟ್ ತೆಗ್ಗುಗಳು ಬಿದ್ದಾವ, ಒಂದು ದಿನ ಅದನ್ನ ವರದಿ ಮಾಡಿ ಇವರು ಟಿವಿ ಹಾಕಲಿಲ್ಲ. ಇವರು ಏನು ಹಾಕ್ತಾರೆ ಇವರು? ಇವರಿಂದ ಏನು ಲಾಭದ ಸಮಾಜಕ್ಕೆ? ಏನೂ ಲಾಭ ಇಲ್ಲ. ಆದ್ರೆ ಒಂದೇ ಒಂದು ಮಾತು ಹೇಳ್ತೀನಿ, ಇವ್ರಿಗೆ ಲಾಭ ಇರೋದು ರಾಜಕೀಯ ನಾಯಕರಿಂದ ಲಾಭದ ಕೋಟಿ ಗಂಟೆ ದುಡ್ಡು ಬರ್ತದ. ಇವರು ಅವ್ರದ್ದೇ ಹೇಳವ್ರ, ಅವ್ರದ್ದೇ ಹಿದ್ದಿದ್ದು ಹೇಳ್ತೀನಿ ಅವ್ರು. ಇಲ್ಲಿ ಬಡವ್ರ ನ್ಯಾಯ ಕೇಳಕ್ಕೆ ಬರಬಾರ್ದು. ಬಡವನ ಬಡವನಾಗೇ ಇರಬೇಕು. ಬಡವ ಕೊಟ್ಟಿರ್ತಕ್ಕಂಥ ಭಿಕ್ಷೆನ ಮಾತ್ರ ತಿನ್ಬೇಕು, ಹೆಚ್ಚಿಗೆ ಕೇಳುವಂತಿಲ್ಲ. ಬಡವ ಹಂಚಿನ ಮನ್ಯಾಗ ಇರಬೇಕು, ಸ್ಲ್ಯಾಬ್ ಕಟ್ಟುವಂತಿಲ್ಲ. ಬಡವ ತನ್ನ ಮನೆ ಹೆಣ್ಣು ಮಕ್ಕಳನ್ನ ಏನು ಮಾಡ್ಬೇಕಂದ್ರೆ, ಇನ್ನು ಮುಂದೆ ಏನು ಮಾಡ್ಬೇಕಂದ್ರೆ ಬಿಟ್ಟು ಬಿಡ್ಬೇಕು. ಹೆಂಗಂದ್ರೆ ಆ ಮೊದಲಿನ ಕಾಲದಲ್ಲಿ ಬಿಡ್ತಿದ್ರಲ್ಲ ದೇವದಾಸಿ ಪದ್ಧತಿ, ಹಂಗೆ ನಾವು ಬಿಟ್ಟು ಬಿಡ್ಬೇಕು. ಬಿಟ್ಟು ಬಿಡ್ಬೇಕು ನಮ್ಮ ಹೆಣ್ಮಕ್ಳು ಬಿಡಬೇಕೇನು? ಯಾಕಳ್ರಿ? ಯಾಕಂದ್ರೆ ಬಡವರು ನ್ಯಾಯ ಕೇಳುವಂತಿಲ್ಲ. ಇಲ್ಲಿ ಕೇಳಿದ್ರೆ ನಿಮ್ಮ ಮನೆಗೆ ಪೊಲೀಸರು ಬರ್ತಾರೆ, ನಿಮ್ಮ ಕೋರ್ಟ್ ಕಡೆಯಿಂದ ನಿಮಗೆ ನೋಟಿಸ್ ಬರ್ತದೆ. ಇಲ್ಲಿವರೆಗೂ ನಮ್ಮ ರಾಜ್ಯ ಉಳ್ಕೊಂಡಿದ್ದು ಅಥವಾ ನಮ್ಮ ದೇಶ ಉಳ್ಕೊಂಡಿದ್ದು ಒಂದು ನ್ಯಾಯಾಂಗ ವ್ಯವಸ್ಥೆಯಿಂದ. ಈಗಾಗಲೇ ರಾಜಕೀಯ ನಾಯಕರು ಏನಪ್ಪ ಅಂದ್ರೆ ಎಲ್ಲ ಕೊಂಡ್ಕೊಂಡು ಬಿಟ್ಟಿದ್ದಾರೆ, ಎಲ್ಲ ಕ್ಷೇತ್ರವನ್ನು ತಮ್ಮ ಜೇಬಿನಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ. ನ್ಯಾಯಾಂಗ ವ್ಯವಸ್ಥೆ ಒಂದಿತ್ತು, ನ್ಯಾಯಾಂಗ ವ್ಯವಸ್ಥೆ ಒಂದಿತ್ತು, ಅದನ್ನು ಕೂಡ ತಗೊಂಡ ನುಂಗಿ ಬಿಡಾದಾರ. ಇನ್ನು ನಮಗೇನು ಉಳಿಗಾಲ ಇಲ್ಲ. ನೀವೆಲ್ಲ ಶಾನ್ಯನಾಗಿದ್ರ ನಿಮ್ಮ ಜೀವನ ಚಲೋ ಇರಬೇಕು, ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಚೆನ್ನಾಗಿರ್ಬೇಕಂದ್ರೆ ಯಾರಿಗೆ ಓಟ್ ಮಾಡಬೇಕು, ಯಾರಿಗೆ ಓಟ್ ಮಾಡಬಾರ್ದು ಅನ್ನೋದನ್ನು ತಿಳ್ಕೊಂಡು ಮಾಡ್ರಿ. ಒಂದು ದಿನದ ಮಜಾ ಮಾಡಕ್ಕ ಶೇರೆ ಸಂಬಂಧ ನಿಮ್ಮ ಮನೆ ಹೆಣ್ಣು ಮಕ್ಕಳನ್ನ ಮಾರಾಟಕ್ಕಿರಬೇಡ್ರಿ, ದಯವಿಟ್ಟು ಇಡಬೇಡ್ರಿ. ನನಗೂ ಒಂದು ಹೆಣ್ಣು ಮಗಳದಾಳ, ನನಗೂ ಅದಾಳ. ಇವತ್ತು ನಿಮ್ಮ ಕೈ ಕೈ ಮಾಡೋದೇನಂದ್ರೆ ಈ ಮೂರು ಬೆರಳು ನನಗೂ ಹೇಳಾಗದಾವದು, ನೀನು ಹಿಂಗೆ ಮಾಡಲೇ ಮಬ್ ಸುಳೆ ಮಗನ ತಂದೆ. ವಿಚಾರ ಮಾಡ್ರಿ.